ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ನೋಡ್ತಾ ಇರೋದು melyna seeds ಕಂಪ್ನಿಯವರದು vasavi one three one. ಗ್ರಾಮ ಬಂದು ಜಾಲಿಬೆಂಚ್ಚಿ ಗ್ರಾಮ, ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆ. ಇದು ನಮ್ಮ ಹೆಸರು ಪಿ ನರಸಿಂಹ ಅಂತ, Melina seeds company employee, Ballari. Vasavi one three one ಬೆಳೆ ಬೆಳೆಸಿರುವ ರೈತರು ಇಲ್ಲಿದ್ದಾರೆ. ಯಾವ ಥರ ಬೆಳೆ ಬೆಳೆದಿದೆ ಅಂತ ಕೇಳಿ ತಿಳ್ಕೊಳ್ಳೋಣ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಬಸವನಗೌಡ ಅಂತೇಳಿ, ಜಾಲಿಬೆಂಚೆ ಗ್ರಾಮ.
ಯಾವ ಊರು? ಎಷ್ಟು ಎಕರೆ ಹಾಕಿರಿ ಸರ್ ನೀವು vasavi one three one?
ಈ ವರ್ಷ ಎರಡು ಎಕರೆ ಹಾಕಿವಿ ಹಸು.
ಸರ್, ನೀವು ನರ್ಸರಿ ಯಾವ ಟೈಮ್ ಕೊಟ್ಟಿರಿ ಸರ್ ನೀವು?
ಇದು ಆರನೇ ತಿಂಗಳಲ್ಲಿ ನರ್ಸರಿ ಕೊಟ್ಟಿವಿ.
ತಗೊಂಬಂದು ಎಷ್ಟನೇ ತಾರೀಕು ಹಚ್ಚಿ ಸರ್?
ಆಗಸ್ಟ್ ಹದಿನಾಲ್ಕನೇ ತಾರೀಕು ಹಚ್ಚಿವಿ.
ಹೌದು, ಚೆನ್ನಾಗಿದೆ ಸರ್ ಇದು vasavi one three one.
ಚೆನ್ನಾಗಿದೆ ಅಂತ ಸೂಪರ್ ಇದೆ. ಏನಂದರೆ ಕಾಯಿ ಉದ್ದ ಜಂಪು, ಮತ್ತು ಗಿಡ ಬೆಳವಣಿಗೆ, ಮತ್ತು ಸ್ಟೆಪ್ ಸ್ಟೆಪ್ ವೈಸ್ ಮೂರು ಸ್ಟೆಪ್ಪು ಕಾಯಿ. ನಾವು ಮೊದಲು ಹಾಕಿದ್ರಕ್ಕಿಂತ ಇದು ವೆರೈಟಿ ನಮಗೆ ಬರೋ ವರ್ಷಕ್ಕೆ ಹತ್ತು ಎಕರೆ ಹಾಕೋಣಂತ ಪ್ಲ್ಯಾನ್ ಕೂಡ ಇದೆ.
ಯಾರ್ಯಾರು ಹಾಕ್ಯಾವ ಸರ್? ಯಾರ್ಯಾರು ಹಾಕ್ಯಾವ ಸರ್ ವೆರೈಟಿ?
ಇದು ಭಾಳಷ್ಟು ಜನ ಕೂಡ ಹಾಕ್ಯಬೇಕು ರೈತರು, ಭಾಳಷ್ಟು ಜನಕ್ಕೆ ರೆಕಮೆಂಡ್ ಮಾಡ್ತೀವಿ ನಾವು ಇದು.
ಕಾಯಿ ಕಲರು, ಸೈಜು, ರೋಗ
ಕಾಯಿ ಕಲರು, ಉದ್ದ, ಜಂಪು, ಏನೇ ರೋಗ ರುಜಿನಗಳು ಇಲ್ಲ. ಈಗ ಇಲ್ಲಿ ಇದೆಯಲ್ಲ ಗಿಡಗ ಎರಡು ಎಕರೆ ಹಾಕೀವಿ ಈ ವರ್ಷ, ಚೆನ್ನಾಗಿದೆ. melyna seeds quality ಮತ್ತು ಕಾಯಿ ಉದ್ದ ಜಂಪು ಚೆನ್ನಾಗಿದೆ. ರೈತರಿಗೆ ಕೂಡ ಹಾಕ್ಯಬೋದು ಅಂತೇಳಿ ಹೇಳ್ಬೋದು. ಬೇರೆ ವೆರೈಟಿಗಿಂತ ಈ ಕಾಯಿ ಉದ್ದ ಮತ್ತು ಜಂಪು quality ಕೂಡ ಕಲರ್ ಕೂಡ ಜಾಸ್ತಿ ಇದೆ. ಮತ್ತು ಭಾಳಷ್ಟು ರೈತರು ಬಂದು ಈ ಹೊಲದಲ್ಲಿ ಬಂದು ನೋಡ್ಕೊಂಡು ಹೋಗಿ ಎಕರೆ ಒಂದು ಇಪ್ಪತ್ತರಿಂದ ಇಪ್ಪತ್ತು ಕ್ವಿಂಟಲ್ ಬರ್ಬೋದು ಅಂತ ಕೂಡ ಅಂದಾಜು ಹೇಳೋಗ್ಯಾರ. ಭಾಳ ಚೆನ್ನಾಗಿದೆ, ಕಾಯಿ ಉದ್ದ ಜಂಪು ಚೆನ್ನಾಗಿದೆ. ಈ ವೆರೈಟಿನ ಮತ್ತೆ ಬರೋ ವರ್ಷ ಏಳರಿಂದ ಹತ್ತು ಎಕರೆ ಹಾಕೋಣಂತ ಪ್ಲ್ಯಾನ್ ಇದೆ. ಹ್ಞೂ ಚಿಂಗಪ್ಪ. ಹ್ಞೂ ಈಗ ಉದ್ದ ಜಂಪು ಅಗಲ, ಹ್ಞೂ ಬೇರೆ ಕಂಪ್ನಿ ಬೀಜಕ್ಕಿಂತ ಭಾಳಷ್ಟು ಉದ್ದ ಜಂಪು ಅಗಲ ತೂಕ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ. seeds ಈ ವೆರೈಟಿ ಕಂಡುಹಿಡಿದವರಿಗೆ ನಮಸ್ಕಾರಗಳು.